ಹಾಗಿದ್ರೆ ಬನ್ನಿ ಪ್ರಿಯ ಕೆಳಗರೆ, ಅಡಿಗೆ ಮನೆಯತ್ತ ಹೋಗೋಣವಾ. ಈಗ ದಿಢೀರನೆ ಯಾರೋ ಬಂದ್ಬಿಡ್ತಾರೆ, ನಿಮಗೆ ಚೆನ್ನಾಗಿ ಮಾಡಬೇಕಾಗಿರುತ್ತೆ. ಆ ದಿಢೀರಂತ ಸಿಹಿ ದೋಸೆ ಮಾಡೋದು ಹೇಗೆ? ನಿಮಗೆ ಸ್ವೀಟು ಆಗಿರಬೇಕು, ಅದು ಸ್ವಲ್ಪ ಅವರಿಗೆ ಸ್ವೀಟ್ ಕೊಟ್ಟಂಗೂ ಆಗಿರಬೇಕು, ಅದು ಒಂಥರ ಹೊಸದು ಆಗಿ ಕಾಣಬೇಕಲ್ಲ ಗೆಸ್ಟ್ಗಳಿಗೆ. ಆಗ ನೀವು ಹೀಗೆ ಮಾಡಿ, ಒಂದು ಕಪ್ ಮೈದಾ ತೆಗೆದುಕೊಳ್ಳಿ, ಅರ್ಧ ಕಪ್ ರವೆ, ಅಗತ್ಯವಿದ್ದಷ್ಟು ಹಾಲು, ಸಕ್ಕರೆ, ರಿಫೈನ್ಡ್ ಎಣ್ಣೆ, ಎರಡು ಚಿಟಿಕಿ ಏಲಕ್ಕಿ ಪುಡಿ, ಒಂದಿಷ್ಟು ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ ಚೂರುಗಳು. ಇವಂತೂ ಎಲ್ಲವೂ ಬೇಕೇ ಬೇಕು. ನೀವು ಯಾವುದೇ ಸಿಹಿ ಪದಾರ್ಥವನ್ನು ಮಾಡಬೇಕಾದ್ರೆ ಮೈದಾ ಹಿಟ್ಟನ್ನು ಮಾತ್ರ ಉಪಯೋಗಿಸಲೇಬೇಕಾಗ್ತದೆ ಪ್ರಿಯ ಕೇಳುಗರೆ. ಶುಚಿಯಾದ ಮೈದಾ ರವೆಗೆ ಏಲಕ್ಕಿ ಪುಡಿ ಸೇರಿಸಿ. ಅರ್ಧ ಕಪ್ ರವೆ ತೆಗೆದುಕೊಂಡಿರ್ತೀರಿ, ಅರ್ಧ ಕಪ್ ಮೈದಾ ತೆಗೆದುಕೊಂಡಿರ್ತೀರ. ಅದಕ್ಕೆ ಏಲಕ್ಕಿ ಪುಡಿ ಸೇರಿಸಿ ತುಸು ಬೆಚ್ಚಗಿನ ಹಾಲಿನಲ್ಲಿ ಸಕ್ಕರೆ ಕದಕಿಕೊಳ್ಳಿ. ಇದಕ್ಕೆ ಮೈದಾ ರವೆಯ ಮಿಶ್ರಣ ಸೇರಿಸಿ ದೋಸೆ ಹಿಟ್ಟಿನ ಹದಕ್ಕೆ ಗೊಟ್ಕಾಯಿಸಿಕೊಳ್ಳಿ. ಇದನ್ನು ಹದಿನೈದು ನಿಮಿಷ ನೆನೆಯಲು ಬಿಟ್ಟುಬಿಡಿ. ಹಾಗೆ ಎಣ್ಣೆಯನ್ನು ಬಳಸಿಕೊಂಡು ದೋಸೆ ತಯಾರಿಸಿ ಎರಡು ಬದಿ ಬೇಯಿಸಿರಿ. ಈ ರೀತಿ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಅವುಗಳ ಮೇಲೆ ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ ಉದುರಿಸಿ ಜಾಮ್ ಜಾಮ್ ಅಂತ ಸಿಗುತ್ತೆ, ನೀವು ಆ ಜಾಮ್ ಕೂಡ ಅದರ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋ ಹಾಗೆ ಅದನ್ನು ಕೆಂಪಗೆ ಮೇಲೆ ಹಾಕಿ ದ್ರಾಕ್ಷಿಗಳಿಂದ ಅದನ್ನು ಅಲಂಕರಿಸಬೇಕು. ಒಣ ದ್ರಾಕ್ಷಿ ಎಲ್ಲ, ಹಸಿ ದ್ರಾಕ್ಷಿಗಳನ್ನು ಕೂಡ ಇದರ ಮೇಲೆ ಹಾಕಿ ಚೆನ್ನಾಗಿ ಅಲಂಕರಿಸಿ ನೀವು ತಿನ್ನಲು ಕೊಟ್ಟು ನೋಡಿ, ಇದು ಕೂಡ ಚೆನ್ನಾಗಿರುತ್ತೆ.